ಮುಖದಲ್ಲಿ ಎಷ್ಟೇ ಪಿಂಪಲ್ ಕಲೆಗಳಾಗಲಿ, ಎಷ್ಟೇ ಬ್ಲ್ಯಾಕ್ ಹೆಡ್ಸ್ ಇರಲಿ, ಹಾಗೆ ಪಿಗ್ಮೆಂಟೇಷನ್ ಇದ್ದರೂ ಕೂಡ ಇದು ಒಂದು ಫೇಸ್ ಪ್ಯಾಕಿಂದ ನಿಮ್ಮ ಮುಖನ ಗ್ಲೋ ಮಾಡ್ಕೋಬೋದು. ನೀವಿಲ್ಲಿ ನೋಡ್ತಾ ಇರ್ಬೋದು, ಮೊದಲು ಎಷ್ಟು ಪಿಂಪಲ್ ಇತ್ತು, ಇವಾಗ ಮುಖ ಎಷ್ಟು ಕ್ಲಿಯರ್ ಆಗಿದೆ ಅಂತ. ಇದು ಹೇಗಪ್ಪ ಸಾಧ್ಯ ಅಂದರೆ ಒಂದು ಸಿಂಪಲ್ ರೆಮಿಡಿ ಇದು. ಎಲ್ಲರ ಮನೇಲಿರುವಂಥ ಜೀರಿಗೆ. ಜೀರಿಗೆಯಿಂದ ನಮ್ಮ ಮುಖಕ್ಕೆ ಎಷ್ಟು ಹೆಲ್ಪ್ಫುಲ್ ಅಂದರೆ, ಜೀರಿಗೆ ನಮ್ಮ ಮುಖಕ್ಕೆ ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ನಾನು ನಿಮಗೆ ಇವಾಗ ತಿಳಿಸ್ತೀನಿ. ಇದು ಜೀರಿಗೆನ ಪೌಡರ್ ಮಾಡಿ ಇಟ್ಕೊಂಡಿರೋದು. ಜೀರಿಗೆ ಪೌಡರ್ ನಿಮಗೆ ಆ್ಯಂಟಿ ಬ್ಯಾಕ್ಟೀರಿಯಲ್ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಗುಣ ಹೊಂದಿರೋದ್ರಿಂದ ಮುಖಕ್ಕೆ ಮೊಡವೆ ಇಲ್ಲ ಅಂದರೆ ತ್ವಚೆಗೆ ಯಾವುದೇ ರೀತಿ ಸೋಂಕಾದರೂ ಕೂಡ ಕಡಿಮೆ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಕಡಲೆ ಹಿಟ್ಟು ಕೂಡ ಅಷ್ಟೇ. ಕಡಲೆ ಹಿಟ್ಟು ನಿಮ್ಮ ಮುಖ ಆಯಿಲಿ ಸ್ಕಿನ್ ಆದರೆ ಅದು ಕಡಿಮೆ ಮಾಡೋಕ್ಕೆ ಕಡಲೆ ಹಿಟ್ಟು ಹೆಲ್ಪ್ ಮಾಡುತ್ತೆ. ಟೊಮೊಟೊ ಕೂಡ ಅಷ್ಟೇ. ಟೊಮೊಟೊದಲ್ಲಿ ಒಂದು ಲೈಕೋಪಿನ್ ಎಂಬ ಶಕ್ತಿಶಾಲಿ ಆ್ಯಂಟಿ ಆಕ್ಸಿಡೆಂಟ್ ಇರುತ್ತೆ. ಇದು ನಿಮಗೆ ಸ್ಕಿನ್ ಟ್ಯಾನ್ ಆಗಿರಲಿ, ಕಪ್ಪು ಕಲೆಗಳಿರಲಿ, ಹಾಗೆ ಮುಖನ ಶೈನ್ ಬರೋಕ್ಕೆ ಹೆಲ್ಪ್ ಮಾಡೋವಂಥದ್ದು ಟೊಮೊಟೊ ಕೆಲಸ ಮಾಡುತ್ತೆ. ಜೀರಿಗೆ ಪುಡಿ ಅಂತೂ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ಜೀರಿಗೆ ಪೌಡರ್ ಕೂಡ ಮುಖಕ್ಕೆ ಅಪ್ಲೈ ಮಾಡ್ಬೋದಾ, ಇದರಿಂದ ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆಯಾ ಅಂತ ಅನ್ಕೋತಿರ್ತೀರ. ನಿಮ್ಗೆ ಆ ಥರ ಏನಾದರೂ ಡೌಟ್ ಇದ್ದರೆ ನಿಮ್ಮ ಮುಖದಲ್ಲಿ ಪ್ಯಾಕ್ ಟೆಸ್ಟ್ ಕೂಡ ಮಾಡ್ಕೋಬೋದು. ಆದರೆ ನಿಮ್ಮ ಮುಖದಲ್ಲಿ ಕಪ್ಪು ಕಲೆಗಳಿರಲಿ, ಪಿಂಪಲ್ ಮೇಯ್ನಾಗಿ ಪಿಂಪಲ್ ಆಗದೇ ಇರೋ ಥರ ತಡೆಯುತ್ತೆ ಜೀರಿಗೆ ಪೌಡರ್ನ ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ. ಕಡಲೆ ಹಿಟ್ಟು, ಜೀರಿಗೆ ಪೌಡರ್, ಟೊಮೊಟೊನ ಯೂಸ್ ಮಾಡಿಕೊಂಡು ಇವಾಗ ಯಾವ ರೀತಿ ಫೇಸ್ ಪ್ಯಾಕ್ನ ರೆಡಿ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ತೀನಿ.
ಸ್ಕಿನ್ನ ಎಕ್ಸ್ಫೋಲಿಯೇಟ್ ಮಾಡುವಂಥ ಗುಣ ಹೊಂದಿದೆ ಕಡಲೆ ಹಿಟ್ಟಿಗೆ.
ಜೀರಿಗೆನ ನೀವು ತುಂಬ ನುಣ್ಣಗೆ ರುಬ್ಕೊಳ್ಳಿ. ಇದೇನು ಫ್ರೈ ಮಾಡ್ಕೋಬೇಕು, ಚೆನ್ನಾಗಿ ಹುರ್ಕೋಬೇಕು, ಈ ಥರ ಏನೂ ಇಲ್ಲ.
ಹಾಗೆ ಕಡಲೆ ಹಿಟ್ಟು ನಿಮ್ಮ ಮುಖದ ಕೆಲವರಿಗೆ ಆಯಿಲಿ ಸ್ಕಿನ್ ಇರೋರಿಗೆ ತುಂಬಾ ಒಳ್ಳೆಯದು.
ಹಾಗೇ ಪೌಡರ್ ಮಾಡಿ ಜೀರಿಗೆ ಪುಡಿನ ರೆಡಿ ಮಾಡ್ಕೋಬೋದು ನೀವು ಡೈರೆಕ್ಟಾಗಿ ಮಿಕ್ಸಿಗೆ ಹಾಕ್ಬಿಟ್ಟು.
ಎಕ್ಸಸ್ ಆಯಿಲ್ ಇದ್ದರೆ ಅದನ್ನು ಹೋಗ್ಸೋಕ್ಕೆ ಕಡಲೆ ಹಿಟ್ಟು ಸಹಾಯ ಮಾಡುತ್ತೆ.
ಒಟ್ಟಾರೆ ನುಣ್ಣಗೆ ರುಬ್ಕೋಬೇಕು ಅಷ್ಟೇ.
ಹಾಗೆ ಸ್ಕಿನ್ ವೈಟನಿಂಗ್ ಹಾಗೂ
ಇವಾಗ ಹೇಗೆ ಮಾಡೋದು ಏನು ಅಂತ ನೋಡೋಣ.
ನಿಮ್ಮ ಸ್ಕಿನ್ಗೆ ಗ್ಲೋ ಕೊಡುವಂಥ ಕೆಲಸ ಕಡಲೆ ಹಿಟ್ಟು ಮಾಡುತ್ತೆ.
ಅದಕ್ಕೂ ಮೊದಲೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಓಕೆನಾ? ಜೀರಿಗೆ, ಕಡಲೆ ಹಿಟ್ಟು, ಟೊಮೊಟೊ.
ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, thank you so much.
ಟೊಮೊಟೊ ನಿಮ್ಮ ಸ್ಕಿನ್ನಲ್ಲಿ tanning ಹೋಗ್ಸೋಕ್ಕೆ help ಮಾಡುತ್ತೆ.
ಹಾಗೆ ವಿಡಿಯೋದಿಂದ ನಿಮಗೆ ಏನಾದರೂ ಹೆಲ್ಪ್ಫುಲ್ ಅನಿಸಿದ್ರೆ, ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಒಂದು ಕಮೆಂಟ್ ಜೊತೆಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ ಅಂತ ಕೇಳ್ಕೊತೀನಿ.
ಬಿಸಿಲಿಗೆ ಹೋಗಿ ಹೋಗಿ ಆಗಿರುವಂಥ ಟ್ಯಾನಿಂಗ್ ಕಡಿಮೆ ಮಾಡೋಕ್ಕೆ ನಿಮಗೆ ಟೊಮೊಟೊ ಯೂಸ್ ಆಗುತ್ತೆ.
ನೋಡಿ, ಮೊದಲಿಗೆ ಟೊಮೊಟೊ ನಾನು ಒಂದು ಟೊಮೊಟೊ ತೊಗೊಂಡಿದ್ದೀನಿ ಅಷ್ಟೇ, ಒಂದು ಟೊಮೊಟೊನ ತೊಗೊಂಡಿದ್ದೀನಿ. ಹಾಗೆ ಕಡಲೆ ಹಿಟ್ಟು ಕೂಡ ಅಷ್ಟೇ. ಕಡಲೆ ಹಿಟ್ಟು ನಾನು ಇಲ್ಲಿ ಇಷ್ಟನ್ನು ತೊಗೊಳ್ಳಲ್ಲ, ನಮ್ಮ ಮುಖಕ್ಕೆ ಎಷ್ಟು ಬೇಕೋ ಅಷ್ಟೇ, ಒಂದು ದಿನಕ್ಕೆ ಮುಖಕ್ಕೆ ಎಷ್ಟು ಫೇಸ್ ಪ್ಯಾಕ್ ಬೇಕೋ ಅಷ್ಟನ್ನು ಅಪ್ಲೈ ಮಾಡ್ಕೋತಾ ಇದ್ದೀನಿ. ನೋಡಿ, ನಾನು ಎರಡು ಸ್ಪೂನಷ್ಟು ಕಡಲೆ ಹಿಟ್ಟು ತೊಗೋತಿದ್ದೀನಿ. ನಾನು ತೊಗೊಂಡಿರೋದು ಚಿಕ್ಕ ಸ್ಪೂನು. ಮುಖಕ್ಕೆ ಅಷ್ಟೇ, ಮುಖಕ್ಕೆ ಇಲ್ಲಾಂದರೆ ನೀವು ಕುತ್ತಿಗೆ, ಅನ್ಇವನ್ ಸ್ಕಿನ್ ಟೋನ್ಗಳು ಇರ್ ಇರುತ್ತೆ ಕೆಲವೊಬ್ಬರಿಗೆ, ಮುಖ ಒಂದು ಕಲರ್, ಕುತ್ತಿಗೆ ಒಂದು ಕಲರ್ ಅಂತ ಇರೋರು, ನೀವು ಮುಖಕ್ಕೆ ಮಾಡಿದಂಥ ಫೇಸ್ ಪ್ಯಾಕ್ನ ಕುತ್ತಿಗೆಗೂ ಕೂಡ ಅಪ್ಲೈ ಮಾಡ್ಕೊಳ್ಳಿ. ಕಲರ್ ಕರೆಕ್ಟ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ನೋಡಿ, ಜೀರಿಗೆ ಪೌಡರ್ನ ಒಂದು ಅರ್ಧ ಸ್ಪೂನಷ್ಟು ತೊಗೊಂಡಿದ್ದೀನಿ.
ಇದಕ್ಕೆ ನಾನು ಟೊಮೊಟೊ ರಸನ ಹಾಕ್ತಾಯಿದ್ದೀನಿ. ಇದು ತುಂಬಾ ಈಸಿಯಾಗಿ ಮಾಡುವಂಥ ಫೇಸ್ ಪ್ಯಾಕ್. ಇದು ತುಂಬಾ ಚೆನ್ನಾಗಿ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಇದು ನೀವು ಡೈಲಿ ಅಪ್ಲೈ ಮಾಡೋಕ್ಕೆ ಬೇಕು ಅಂತ ಏನಿಲ್ಲ, ವಾರದಲ್ಲಿ ಮೂರು ಟೈಮ್ ಅಪ್ಲೈ ಮಾಡಿದ್ರೆ ಸಾಕು. ಹದಿನೈದು ದಿನಗಳಲ್ಲೇ ರಿಸಲ್ಟ್ ಸಿಗುತ್ತೆ ನಿಮಗೆ. ಸ್ಕಿನ್ನು ತುಂಬ ಚೆನ್ನಾಗಿ ಆಗ್ತಾ ಬರುತ್ತೆ, ಕಲೆಗಳೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ನೀವು ಹೊಸ ಫೇಸ್ ಪ್ಯಾಕ್ನ ಯೂಸ್ ಮಾಡಬೇಕು ಅಂದರೆ ಪ್ಯಾಚ್ ಟೆಸ್ಟ್ ಮಾಡೋದನ್ನ ಮರಿಬೇಡಿ. ಹಾಗೆ ನಾನು ನ್ಯಾಚುರಲ್ಲಾಗೆ ತೋರಿಸ್ತಾ ತೋರಿಸ್ತಾ ಇರೋ ರೆಮಿಡಿ ಆಗಿದ್ದರಿಂದ ನ್ಯಾಚುರಲ್ ಎಲ್ಲ ಪದಾರ್ಥ ಯೂಸ್ ಮಾಡೋದ್ರಿಂದ ಏನೂ ಸೈಡ್ ಎಫೆಕ್ಟ್ಸ್ ಆಗಲ್ಲ. ಇದಕ್ಕೆ ನಾನು ರೋಸ್ ವಾಟರ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋತೀನಿ. ರೋಸ್ ವಾಟರ್ ಕೂಡ ಅಷ್ಟೇ ಸ್ಕಿನ್ ಗ್ಲೋ ಆಗೋಕ್ಕೆ, ಸಾಫ್ಟ್ ಆಗೋಕ್ಕೆ, ಹಾಗೆ ಶೈನ್ ಆಗೋಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ನೀವು ಫೇಸ್ ಪ್ಯಾಕ್ನ ರೆಡಿ ಮಾಡಿದ ಮೇಲೆ ಒಂದು ತಕ್ಷಣವೇ ಹಚ್ಚೋಕ್ಕೆ ಹೋಗಬೇಡಿ, ಒಂದು ಹತ್ತರಿಂದ ಹದಿನೈದು ನಿಮಿಷ ಹಾಗೆ ಬಿಟ್ಬಿಡಿ. ಯಾಕಂದರೆ ರೆಡಿ ಮಾಡಿದ ಕೂಡಲೇ ಹಚ್ಚಿದ್ರೆ ಅದೆಲ್ಲನೂ ಮಿಕ್ಸ್ ಆಗಿ ಚೆನ್ನಾಗಿ ಹೆಕ್ಕಿರಲ್ಲ. ಅದಕ್ಕೋಸ್ಕರ ಯಾವುದೇ ಫೇಸ್ ಪ್ಯಾಕ್ ಕೂಡ ಅಷ್ಟೇ ನೀವು ರೆಡಿ ಮಾಡಿ ಆದ ತಕ್ಷಣವೇ ಅಪ್ಲೈ ಮಾಡೋಕ್ಕೆ ಹೋಗಬೇಡಿ. ಹಾಗೆ ನಿಮಗೆ ಇದು ಇವತ್ತು ಅಪ್ಲೈ ಮಾಡಿದ್ರೆ ತಕ್ಷಣವೇ ರಿಸಲ್ಟ್ ಸಿಗೋವಂಥದ್ದು. ಗ್ಲೋ ಆಗುತ್ತೆ, ಶೈನ್ ಆಗುತ್ತೆ, ಹಾಗೆ ಬ್ರೈಟ್ ಆಗ್ತಾ ಕೂಡ ಬರ್ತೀರಾ. ನೋಡಿ, ಇವಾಗ ರೆಡಿ ಆಗಿದೆ. ಇದನ್ನು ನಾನು ಒಂದು ಹತ್ತರಿಂದ ಹದಿನೈದು ನಿಮಿಷ ಹಾಗೆ ಬಿಡ್ತೀನಿ. ಇದು ತೋ ಸ್ವಲ್ಪ ತೆಳು ಇದೆ ಅಲ್ವ, ಒಂದು ಹದಿನೈದು ನಿಮಿಷ ಬಿಟ್ಟರೆ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ, ಕಡಲೆ ಹಿಟ್ಟು ಹಾಕಿರೋದ್ರಿಂದ. ನೀವು ಪಿಂಪಲ್ಗಳಾದರೆ ನ್ಯಾಚುರಲ್ ಆಗಿ ಮನೇಲೇ ರೆಮಿಡಿ ಮಾಡಿಬಿಟ್ಟು ಅಪ್ಲೈ ಮಾಡಿ. ಯಾಕಂದರೆ ಕ್ರೀಮ್ಗಳು ಚೇಂಜ್ ಮಾಡ್ತಾ ಮಾಡ್ತಾ ಇನ್ನೂ ಸ್ಕಿನ್ ತುಂಬಾ ಹಾಳಾಗಿಬಿಡುತ್ತೆ, ಡ್ಯಾಮೇಜ್ ಆಗಿಬಿಡುತ್ತೆ. ಅದಕ್ಕೋಸ್ಕರ, ಯಾಕಂದರೆ ನಾನು ಮಾಡಿದ ತಪ್ಪು ಕೂಡ ಅದೇ, ಪಿಂಪಲ್ ಆಯಿತು ಅಂದ್ಕೊಂಡು ತುಂಬಾ ಕ್ರೀಮ್ಗಳು ಚೇಂಜ್ ಮಾಡಿ ಅದು ಇದು ಅಪ್ಲೈ ಮಾಡಿ ಲಾಸ್ಟಲ್ಲಿ ಟ್ರೈ ಮಾಡಿದ್ದು ನಾನು ಈ ಥರ ಹೋಮ್ ರೆಮಿಡಿಗಳು. ಹೋಮ್ ರೆಮಿಡಿ ನಿಮಗೆ ಲೇಟಾಗಿ ರಿಸಲ್ಟ್ ಸಿಕ್ಕಿದ್ರು ಹಂಡ್ರೆಡ್ ಪರ್ಸೆಂಟಾಗಿ ರಿಸಲ್ಟ್ಸ್ ಕೊಡೋವಂಥದ್ದು. ನೋಡಿ, ಟೊಮೊಟೊ ರಸ ತೊಗೊಂಡಿದ್ದೀನಲ್ಲ, ಹತ್ತು ಟೊಮೊಟೊನ ನಾನು ಮುಖಕ್ಕೆ ಸ್ಕ್ರಬ್ ಮಾಡ್ಕೋತಾ ಇದ್ದೀನಿ. ನೀವು ಯಾವುದೇ ಒಂದು ಫೇಶಿಯಲ್ ಇಲ್ಲ ಫೇಸ್ ಪ್ಯಾಕ್ ಅಪ್ಲೈ ಮಾಡ್ತೀನಿ ಅಂದರೆ ಮೊದಲು ಮುಖ ತುಂಬ ಕ್ಲೀನಾಗಿರಬೇಕು. ಮುಖ ಕ್ಲೀನ್ ಮಾಡ್ದೇ ಏನು ಫೇಶಿಯಲ್ ಆಗಲಿ ಯಾವುದೇ ಕ್ರೀಮ್ ಕೂಡ ಅಪ್ಲೈ ಮಾಡೋಕ್ಕೆ ಹೋಗಬಾರ್ದು. ನಮ್ಮ ಮುಖದಲ್ಲಿರೋ ಡಸ್ಟೇ ನಮಗೆ ಪಿಂಪಲ್ ಆಗೋಕ್ಕೆ, ತುಂಬ ಮುಖ ಹಾಳಾಗೋಕ್ಕೆ ಕಾರಣ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಟೊಮೊಟೊನ ನಾನು ಚೆನ್ನಾಗಿ ಮುಖನ ಕ್ಲೀನ್ಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಹೊತ್ತು ಮಸಾಜ್ ಮಾಡಿಬಿಟ್ಟು ನಾನು ಮುಖನ ವಾಶ್ ಮಾಡಿಕೊಂಡು ನೆಕ್ಸ್ಟು ಫೇಶಿಯಲ್ನ ಅಪ್ಲೈ ಮಾಡ್ಕೋತೀನಿ.
ಈ ಫೇಶಿಯಲ್ ಅಪ್ಲೈ ಮಾಡಿದ ಮೇಲೆ ಚೆನ್ನಾಗಿ ಎರಡು ಕೆನ್ನೆಗಳು ಚೆನ್ನಾಗಿ ಮಸಾಜ್ ಮಾಡಿಕೊಂಡು ನೀವು ಡ್ರೈ ಮಾಡೋಕ್ಕೆ ಬಿಡಬೇಕಾಗುತ್ತೆ. ನೀವು ನಿಮ್ಮ ಮುಖಕ್ಕೆ ಎಷ್ಟು ಮಸಾಜ್ ಮಾಡ್ತೀರೋ ಅಷ್ಟು ಬ್ಲಡ್ ಸರ್ಕ್ಯೂಟ್ ಆಗಿ ನಿಮ್ಮ ಮುಖದಲ್ಲಿ ಸ್ಕಿನ್ ಪ್ರಾಬ್ಲಮ್ಗಳು ಕಡಿಮೆ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಮುಖಕ್ಕೆ ಮಸಾಜ್ ಮಾಡೋ ಕಾರಣನೇ ಅದು ಬ್ಲಡ್ ಸರ್ಕ್ಯೂಟ್ ಚೆನ್ನಾಗಾಗಲಿ ಅನ್ನೋಕ್ಕೋಸ್ಕರ. ನೋಡಿ, ಇವಾಗ ಕೆಲವೊಬ್ಬರಿಗೆ ಕಣ್ಣು ಸುತ್ತ ತುಂಬ ಬ್ಲ್ಯಾಕ್ ಇರುತ್ತೆ, ತುಟಿ ಸುತ್ತ ಬ್ಲ್ಯಾಕ್ ಇರುತ್ತೆ, ಇನ್ನು ಕೆಲವೊಬ್ಬರಿಗೆ ಕುತ್ತಿಗೆ ತುಂಬ ಬ್ಲ್ಯಾಕ್ ಇರುತ್ತಲ್ಲ, ಅಂಥವರೆಲ್ಲ ಈ ರೀತಿ ರೆಮಿಡಿ ಮಾಡಿಬಿಟ್ಟು ಅಪ್ಲೈ ಮಾಡೋದ್ರಿಂದ ಬೇಗನೆ ರಿಸಲ್ಟ್ ಸಿಗುತ್ತೆ ನಿಮಗೆ. ತುಂಬ ಚೆನ್ನಾಗಿ ಸ್ಕಿನ್ ಗ್ಲೋ ಕೊಡುತ್ತೆ, ಹಾಗೆ ಕಲೆಗಳೆಲ್ಲ ಹೋಗ್ಬಿಟ್ಟು ಮುಖ ಶೈನ್ ಕೂಡ ಆಗುತ್ತೆ. ಈ ಫೇಸ್ ಪ್ಯಾಕ್ ಅಪ್ಲೈ ಮಾಡಿದ ಮೇಲೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಡ್ರೈ ಆಗೋಕ್ಕೆ ಬಿಟ್ಬಿಡಿ. ಅದಾದಮೇಲೆ ನೀವು ಉಗುರು ಬೆಚ್ಚಗಿನ ನೀರಲ್ಲಿ ಮುಖನ ತೊಳ್ಕೊಂಡು ತೊಳ್ಕೊಬೋದು. ಇವಾಗ ನಾನು ಡ್ರೈ ಆಗಕ್ಕೆ ಬಿಡ್ತೀನಿ. ಇನ್ನೊಂದ್ಸಲ ಮಸಾಜ್ ಮಾಡಿಬಿಟ್ಟು, ಇದು ಏನು ಫುಲ್ ಏನು ಒಣಗಲ್ಲ ಮುಖದ ಮೇಲೆ. ನೀವು ಎಷ್ಟು ಅಂದರೆ ಜಾಸ್ತಿ ಹೊತ್ತು ಬಿಟ್ಟರೆ ತುಂಬ ಡ್ರೈ ಆಗಿಬಿಡುತ್ತೆ. ನಾನು ಜಾಸ್ತಿ ಡ್ರೈ ಆಗೋಕ್ಕೆ ಬಿಡಲ್ಲ, ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಟ್ಟರೆ ಸಾಕು. ಇವಾಗ ನಾನು ಮುಖನ ವಾಶ್ ಮಾಡ್ಕೊಂಬರ್ತೀನಿ. ವಾಶ್ ಮಾಡಿದ ಮೇಲೆ ರಿಸಲ್ಟ್ ಯಾವ ರೀತಿ ಬಂತು ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇನ್ಸ್ಟಂಟಾಗಿ ಎಷ್ಟು ಗ್ಲೋ ಬರುತ್ತೆ ಸ್ಕಿನ್ನು ಅಂದರೆ, ಮುಖದಲ್ಲಿ ಕಲೆಗಳು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಮುಖ ವಾಶ್ ಆಗಿದ ಮೇಲೆ ಒಂದು ಟೀ ಟ್ರೀ ಆಯಿಲ್ ಅಂತ ಇದು ಇದು ನಿಮ್ಮ ಮುಖದಲ್ಲಿ ಪಿಂಪಲ್ಗಳು ಕಡಿಮೆ ಆಗೋಕ್ಕೆ, ಹಾಗೆ ಪಿಂಪಲ್ ಆಗಿರೋ ಟೈಮಲ್ಲಿ ಇದು ಯೂಸ್ ಮಾಡೋದ್ರಿಂದ ಪಿಂಪಲ್ಗಳು ಮತ್ತೆ ಆಗದೇ ರೀತಿ ತಡೆಯುತ್ತೆ, ಹಾಗೆ ಪಿಂಪಲ್ ಕಳೆ ಕಲೆಗಳು ಕೂಡ ಹೋಗಿಸೋವಂಥದ್ದು. ಇದು ಒಂದು ನಾಲ್ಕು ಡ್ರಾಪ್ ಹಾಕಿಬಿಟ್ಟು ಇದಕ್ಕೆ ಒಂದು ಡ್ರಾಪ್ ಆಗುವಷ್ಟು ಕೊಬ್ಬರಿ ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ಬಿಸಿ ಬರೋ ತನಕ ಈ ರೀತಿ ಉಜ್ಜಿಬಿಟ್ಟು ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ ಮತ್ತೆ ಪಿಂಪಲ್ ಆಗದೇ ರೀತಿ ತಡೆಯುತ್ತೆ ಇದು. ಇದು ನಿಮಗೆ ಮೀಶೋದಲ್ಲೂ ಕೂಡ ಸಿಗುತ್ತೆ, ಹಾಗೆ ಫ್ಲಿಪ್ಕಾರ್ಟ್ ಆನ್ಲೈನಲ್ಲಿ ಆಲ್ಮೋಸ್ಟ್ ಸಿಕ್ಕೇ ಸಿಗುತ್ತೆ. ನಿಮ್ಗೆ ಹಾಗೆ ಸಿಗಲಿಲ್ಲ ಅಂದರೆ ಮೆಡಿಕಲ್ಗಳಲ್ಲೂ ಕೂಡ ಸಿಗುತ್ತೆ. ಟೀ ಟ್ರೀ ಆಯಿಲ್ ಅಂತ ಇದು. ಡೈಲಿ ನೈಟು ಮುಖಕ್ಕೆ ಅಪ್ಲೈ ಮಾಡಿಕೊಂಡು ಮಲಗೋದ್ರಿಂದ ಒಳ್ಳೆ ರಿಸಲ್ಟ್ ಸಿಗೋವಂಥದ್ದು. ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ಈ ಟೀ ಟ್ರೀ ಆಯಿಲ್ ಬಗ್ಗೆ, ಬಟ್ ನೀವು ಒಂದ್ಸಲಿ ಗೂಗಲ್ ಇಲ್ಲ ಇದರಲ್ಲಿ ಚೆಕ್ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಟೀ ಟ್ರೀ ಆಯಿಲ್ ಮುಖದ ಮೇಲೆ ವರ್ಕ್ ಮಾಡುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ನೋಡಿ, ಇಷ್ಟು ಅಪ್ಲೈ ಮಾಡಿಕೊಂಡು ನೈಟ್ ಮಲಗು ಎದ್ದರೆ ಸಾಕು, ತುಂಬಾ ಗ್ಲೋ ಬರುತ್ತೆ, ಮುಖ ತುಂಬಾ ಶೈನ್ ಆಗುತ್ತೆ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಜೊತೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.